Welcome to wishful aduge Mane.
Welcome to wishful aduge Mane. ನೋಡಶ, ಇಲ್ಲಿ ನಾನು ಒಂದು ಕಪ್ದಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ. ಇವಾಗ ನವರಾತ್ರಿ ಫಾಸ್ಟಿಂಗಲ್ಲಿ ಎಲ್ಲರೂ ಸಬ್ಬಕ್ಕಿ ವರದಕ್ಕಿ ತಿಂತಾರೆ.
ಹೌದು
ಸೊ ಇವತ್ತು ಮಹಾರಾಷ್ಟ್ರದ ಸ್ಪೆಷಲ್ ಮತ್ತು ಹೊಸದು ಯುನೀಕ್ ಸಬ್ಬಕ್ಕಿ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಸಬ್ಬಕ್ಕಿ ನೆನೆ ಹಾಕದೆ ಸಬ್ಬಕ್ಕಿ ಹುರಿದಂಗೆ ನಾವು ಇವತ್ತು ಒಂದು ಸಬ್ಬಕ್ಕಿದ್ದು ಹೊಸ ರೆಸಿಪಿನ ಮಾಡೋಣ. ತುಂಬ ಯುನೀಕ್ ರೆಸಿಪಿ ಇದೆ, ಚಟ್ಪಟ್ ಅಂತ ಆಗುವಂಥ ಸಬ್ಬಕ್ಕಿದ್ದು ಹೊಸ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇದ್ರ ಒಳಗಡೆ ಒಂದು ಕಪ್ಪದಷ್ಟು ಸಬ್ಬಕ್ಕಿನ ಹಾಕೊಳ್ಳೋಣ. ಸಬ್ಬಕ್ಕಿ ಹುರಿಯೋ ಅವಶ್ಯಕತೆ ಇಲ್ಲ. ಸೊ ತುಂಬಾ ಸಬ್ಬಕ್ಕಿ ಸಾಫ್ಟ್ ಇದೆ ಅಂದರೆ ಮಾತ್ರ ಹುರ್ಕೊಳ್ಳಿ, ಇಲ್ಲಾಂದರೆ ಸಬ್ಬಕ್ಕಿ ಹುರಿಯೋ ಅವಶ್ಯಕತೆ ಇಲ್ಲ. ಇದನ್ನು ನಾವು ನೀರು ಹಾಕದೆ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡು ಬರಬೇಕು.
ನೋಡಿ, ನಾವು ಈ ಥರ ಸಣ್ಣದಾಗಿ ಪೌಡರ್ನ ಮಾಡ್ಕೊಂಬಂದಿದ್ದೀವಿ. ಆದಷ್ಟು ಸಣ್ಣದಾಗಿ ಪೌಡರ್ ಮಾಡ್ಕೊಂಬರ್ಬೇಕು.
ಸೊ ನೋಡಿ, ಇಲ್ಲಿ ನಾನೊಂದು ಜರಡಿನ ತಗೊಂಡಿದ್ದೀನಿ. ಇದ್ರೊಳಗಡೆ ನಾವು ಮಾಡ್ಕೊಂಡು ಬಂದಿದ್ದೀವಲ್ಲ ಸಾಬುದಾನಿ ಪೌಡರನ್ನು, ಅದನ್ನು ಹಾಕಿಬಿಟ್ಟು ನಾವು ಜರಡಿ ಮಾಡ್ಕೋಬೇಕು. ಯಾಕಂದರೆ ಇವತ್ತೇ ನಾವು ಏನು ಸಬ್ಬಕ್ಕಿದ ರೆಸಿಪಿ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ಜಾಸ್ತಿ ಅಗಳಗಳಾಗಿರಬಾರ್ದು, ಫೈನಾಗಿ ಪೌಡ್ರ್ ಬೇಕು ಇವತ್ತಿನ ರೆಸಿಪಿಗೆ. ಸೊ ನಮ್ಮ ಸೈಡ್ ಆಶಾ, ಸೋಲಾಪುರ ಸೈಡಲ್ಲಿ ರೆಡಿ ಹಿಟ್ಟೇ ಸಿಗುತ್ತೆ, ಸಬ್ಬಕ್ಕಿ ವರದಕ್ಕಿದು ರೆಡಿ ಹಿಟ್ಟೇ ಸಿಗುತ್ತೆ.
ಹಾಂ, ಓ ಇದ್ರಲ್ಲಿ
ಸೊ ಇವಾಗ ನಮಗೆ ಇಲ್ಲಿ ಬೆಂಗಳೂರಲ್ಲಿ ರೆಡಿ ಹಿಟ್ಟು ಸಿಗಲ್ಲ, ಹಾಗಾಗಿಬಿಟ್ಟು ನಾನು ಇಲ್ಲಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ಒಂದು ಎರಡು ಕೆ ಜಿ ಮೂರು ಕೆ ಜಿ ಆದರೆ ಮಾಡಿಸ್ಕೊಂಬಂದ್ಬಿಡ್ಬೋದಾ?
ಹೌದು, ಮಾಡಿಸ್ಕೊಂಡು ಬಂದುಬಿಡ್ಬೋದು. ನಮ್ಮ ಕಡೆ ಜಾ ಮಿಲ್ಲೇ ಇರುತ್ತೆ ಸೆಪ್ರೇಟಾಗಿ.
ಓಕೆ.
ನವರಾತ್ರಿ ಟೈಮಲ್ಲಿ ಮಿಲ್ಲೇ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಗೋಧಿ ಜೋಳದ ಮೇಲೆ ನಾವು ಇದನ್ನು ಮಿಲ್ ಮಾಡಿಸಲ್ಲಲ್ಲ, ಹಾಗಾಗಿ ಸಬ್ಬಕ್ಕಿಗೆ ಪೌಡ್ರ್ ಮಾಡೋಕ್ಕೆ ಸಕ್ಕರೆ ಮಿಲ್ ಮಾಡ್ತೀವಲ್ಲ, ಅದರಲ್ಲಿ ಮಿಲ್ ಮಾಡಿಕೊಡ್ತಾರೆ.
ಓಕೆ. ಹಾಂ ಹಾಂ ನೀವು ಉಪವಾಸ ಇದ್ದರೆ ಬರೀ ಸಬ್ಬಕ್ಕಿ ವರದಕ್ಕಿಲ್ಲ ಇರ್ತೀರಾ?
ಹೌದು, ಅವೆರಡೇ ಐಟಮ್ಸ್ ನಾವು ತಿನ್ನೋದು. ಸೊ ನೋಡಿ, ಈ ಥರ ಜರಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿಯಲ್ಲಿ ಜರಡಿ ಮಾಡ್ಕೊಂಡಿದ್ದಕ್ಕೆ ಇದೊಂದು ಸ್ವಲ್ಪ ಮಿಕ್ಕಿದೆ, ದಪ್ಪ ದಪ್ಪದಾಗಿದೆ ಅಲ್ಲ, ಇದನ್ನು ಬೇಕಂದರೆ ಮತ್ತೊಂದು ಸರ್ತಿ ಮಿಕ್ಸಿಗೆ ಹಾಕೊಂಡು ನಾವು ಇದನ್ನು ಪೌಡ್ರ್ ಮಾಡ್ಕೋಬೋದು. ಸೊ ನೋಡಿ, ಇದು ಎಷ್ಟು ಫೈನಾಗಿ ಪೌಡ್ರ್ ಆಗಿದೆ. ಬಟ್ ಅಂತೂ ನಾವು ಜರಡಿ ಮಾಡೋದ್ರಿಂದ ಇದು ಫೈನಾಗಿ ಆಗಿದೆ. ಇವಾಗ ಇದನ್ನು ನಾವು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ನಾನು ಇಲ್ಲಿ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದು ಆಲೂಗಡ್ಡೆ ಬೇಯಿಸಿರೋದು ಆಲೂಗಡ್ಡೆ ಇದು ಆಶಾ, ಸಾಫ್ಟಾಗಿ ಬೇಯಿಸ್ಕೋಬೇಕು.
ಹಾಂ ಹಾಂ
ಸೊ ಇವಾಗ ನಾನು ಇದನ್ನು ತುರ್ಕೋತೀನಿ. ದಪ್ಪ ತುರಿಯೋದಿರುತ್ತಲ್ಲ, ಇದರಿಂದ ನಾವು ತುರ್ಕೋಬೇಕು.
ಹ್ಞೂ ಅದರಲ್ಲಿ ತುರ್ಕೊ.
ಸ್ಮ್ಯಾಶ್ ಮಾಡ್ಕೋಬಹುದು, ಬಟ್ ಇದು ಸ್ಮ್ಯಾಶ್ ಮಾಡಿದರೆ ಮಧ್ಯದಲ್ಲಿ ಗಂಟು ಉಳಿಯುತ್ತೆ. ಇವತ್ತು ನಾವು ಏನು ಸಬ್ಬಕ್ಕಿದು ಪುರಿ ಮಾಡ್ತಾ ಇದ್ದೀವಲ್ಲ ಆಶಾ, ಅದಕ್ಕೆ ನಾವು ಇದನ್ನು ತುರ್ಕೊಳ್ಳೇಬೇಕು, ಇಲ್ಲಾಂದ್ರೆ ನಮ್ಮ ಪುರಿ ಚೆನ್ನಾಗಿ ಬರಲ್ಲ, ಮಧ್ಯದಲ್ಲಿ ಗಂಟು ಬರುತ್ತೆ.
ಹಾಂ, ತುರ್ಕೋಬೇಕು.
ಸೊ ಎಷ್ಟು ಸಬ್ಬಕ್ಕಿ ಪುಡಿ ಇದೆ ಅಷ್ಟು ನಮಗೆ ಇಲ್ಲೇ ಆಲೂಗಡ್ಡೆನ ತಗೋಬೇಕು, ಸೇಮ್ ಕ್ವಾಂಟಿಟಿ ತಗೋಬೇಕು.
ಎರಡೂ ಒಂದೇ ಕ್ವಾಂಟಿಟಿಲಿ ತೊಗೊಬೇಕಾ? ಹ್ಞೂ
ಸೊ ಸಬ್ಬ ಬರೀ ಸಬ್ಬಕ್ಕಿ ತಿಂದು ಬೇಜಾರಾಗಿರುತ್ತೆ, ವರದಕ್ಕಿ ತಿಂದು ಬೇಜಾರಾಗಿರುತ್ತೆ. ಎಷ್ಟಂತ ನಾವು ಅದೇ ಅದೇ ತಿನ್ನೋಕ್ಕಾಗಲ್ಲ. ಯಾಕಂದರೆ ಒಂಬತ್ತು ದಿವಸ ಅಂದರೆ ನಾವು ಊಟ ಮಾಡಲ್ಲ ಆಶಾ, ಬರೀ ಸಬ್ಬಕ್ಕಿ ವರದಕ್ಕಿಲ್ಲಿನೇ ಇರ್ತೀವಿ.
ಹ್ಞೂ ಅದೇ. ಹಾಂ ಹಾಂ ಹಾಂ
ಹಣ್ಣುಗಳು ಜ್ಯೂಸ್ಗಳು ನಡೆಯುತ್ತೆ. ಬಟ್ ಬರೀ ಒಂದೊಂದು ಸರ್ತಿ ಬೆಳಗ್ಗೆನೂ ಸಬ್ಬಕ್ಕಿ ತಿಂದು ಮತ್ತು ನೈಟಕ್ಕೂ ಸಬ್ಬಕ್ಕಿನೂ ತಿನ್ನಬೇಕು ಅಂದರೆ ಬೇಜಾರಾಗುತ್ತೆ.
ಮಧ್ಯಾಹ್ನ.
ಸೊ ಹಾಗಾಗಿ ಇದೊಂದು ಹೊಸ ರೆಸಿಪಿನ ನಾವು ಮಾಡ್ಕೊಂಡು ತಿಂದರೆ, ಒಂದು ಸರ್ತಿ ಮಾಡಿದರೆ ಸಂಜೆ ತನಕನೂ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಸೊ ಈ ಎಲ್ಲ ಆಲೂಗಡ್ಡೆನೂ ನಾವು ತುರ್ಕೊಂಡು ಬರೋಣ.
ನೋಡಿ, ಎಲ್ಲ ಆಲೂಗಡ್ಡೆನೂ ನೀಟಾಗಿ ತುರ್ಕೊಂಬಂದಿದ್ದೀವಿ. ಇವಾಗ ನೆಕ್ಸ್ಟ್ ಏನು ಹಾಕೋದು ಅಂತ ನೋಡೋಣ.
ಸೊ ನೋಡಿ, ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿರೋದು ಆಶಾ.
ಹ್ಞೂ
ನಾವು ಹಾಕೋ ಇಂಗ್ರೀಡಿಯೆಂಟ್ಸಲ್ಲಿ ಫಾಸ್ಟಿಂಗಕ್ಕೆ ನಿಮಗೆ ಯಾವ್ದು ಇಂಗ್ರೀಡಿಯೆಂಟ್ಸ್ ನೀವು ತಿನ್ನಲ್ಲ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ.
ಓಕೆ.
ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಇಂಗ್ರೀಡಿಯೆಂಟ್ಸ್ ತಿಂತಾರೆ, ಒಬ್ಬೊಬ್ಬರು ತಿನ್ನಲ್ಲ. ಜೀರಿಗೆ ಕೆಲವೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನಲ್ಲ, ಆ ಥರ ಇರುತ್ತೆ.
ಹ್ಞೂ
ಸೊ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕೋತಾ ಇದ್ದೀನಿ. ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪಾದ್ರೂ ಅಷ್ಟೇ, ನೀವು ಸೆದಲ್ದಾನಿ ಉಪ್ಪು ತಿಂತಿದ್ರೆ ಅದನ್ನು ತಿನ್ನಿ, ಇಲ್ಲ ಹೊಸ ಪ್ಯಾಕೆಟು ಒಡೆದ್ಬಿಟ್ಟು ನಾರ್ಮಲ್ ಸಾಲ್ಟ್ ತಿಂತೀನಿ ಅಂದರೆ ಅದನ್ನು ತಿನ್ನು ಸಹ ತಿನ್ಕೋಬೋದು.
ಓಕೆ
ಇದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೋತಾ ಇದ್ದೀನಿ. ನೀವು ಕೆಂಪು ಖಾರದ ಪುಡಿ ಬೇಡ ನಮಗೆ ಅಂದರೆ ಹಸಿಮೆಣಸಿನ್ಕಾಯಿನ ಮಿಕ್ಸರ್ಗೆ ಹಾಕಿನೂ ಹಾಕೋಬೋದು.
ಓಕೆ ಸಣ್ಣದಾಗಿ ಕಟ್ ಮಾಡಿದ್ರೆ ಬಾಯಲ್ಲಿ ಸಿಕ್ದಂಗೆ ಆಗತ್ತಲ್ವಾ?
ಹೌದು. ಸೊ ಇವಾಗ ಇದ್ರ ಒಳಗಡೆ ನಾವು ಏನು ಪುಡಿ ಮಾಡ್ಕೊಂಡು ಬಂದ್ವಲ್ಲ ಆಶಾ ಸಬ್ಬಕ್ಕಿದು, ಅದನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಹಾಕೊಂಡ್ಬಿಟ್ಟು ಇದನ್ನೆಲ್ಲನೂ ನೀಟಾಗಿ ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಹಾಂ ಅದಕ್ಕೆ ಕಲಿಸ್ಕೋಬೇಕು.
ಅದೇ ಥರ ಕಲಸಿ. ಆದರೆ ನೀರು ಹಾಕೋಂಗಿಲ್ಲ ಅಲ್ಲ?
ನಾವು ನೋಡ್ಕೋಬೇಕು ನೀರು, ಯಾಕಂದರೆ ಒಂದೊಂದು ಸಬ್ಬಕ್ಕಿ ಮತ್ತು ಆಲೂಗಡ್ಡೆ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಓಕೆ.
ಒಂದೊಂದು ಸರ್ತಿ ನೀರು ಬೇಕಾಗುತ್ತೆ, ಒಂದೊಂದು ಸರ್ತಿ ಬೇಕಾಗಲ್ಲ. ಸೊ ಇದನ್ನು ನಾವು ಚಪಾತಿ ಅದಕ್ಕೆ ಕಲಿಸ್ಕೊಂಡು ಬರೋಣ. ನೀರು ನೀಡಿದರೆ ಮಾತ್ರ ನೀರನ್ನು ಹಾಕ್ಕೊಳ್ಳಿ, ಅದರ್ವೈಸ್ ಬೇಕಾಗಿಲ್ಲ. ಸೊ ನೋಡಿ, ಇವಾಗ ನಾನು ಇದನ್ನು ಕ ಕಲಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಬೇಕು ಅಂತ ಅನಿಸುತ್ತೆ, ಯಾಕಂದರೆ ಇದು ಸಬ್ಬಕ್ಕಿ ಮೇಲೇನೂ ಡಿಪೆಂಡ್ ಆಗುತ್ತೆ. ಒಂದೊಂದು ಸಬ್ಬಕ್ಕಿ ನೀರು ಎಳ್ಕೊಳ್ಳಲ್ಲ, ಒಂದೊಂದು ಸಬ್ಬಕ್ಕಿಗೆ ನೀರು ಜಾಸ್ತಿ ಬೇಕಾಗತ್ತೆ. ಸೊ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ನಾವು ಇದನ್ನು ಚಪಾತಿ ಅದಕ್ಕೆ ಕಲಿಸ್ಕೊಂಡು ಬರೋಣ. ಸೊ ನೋಡಿ, ಈ ಥರ ಗಟ್ಟಿಯಾಗಿ ನಾನು ಕಲಿಸ್ಕೊಂಡು ಬಂದಿದ್ದೀನಿ. ತುಂಬ ಗಟ್ಟಿನೂ ಕಲಿಸ್ಕೋಬೇಡಿ. ಸೊ ಇದು ಕಲಿಸಿದ ನಂತರ ಆಶಾ ಒಂದು ಸ್ವಲ್ಪ ನೀರು ಹೊಡೆದು ಇಡೋಣ.
ನೀರನ್ನ ಮೇಲ್ಗಡೆ ಚುಮ್ಕಿಸಿ ಇಡಬೇಕು. ಯಾಕಂದರೆ ಅದು ಸಬ್ಬಕ್ಕಿ ಸ್ವಲ್ಪ ನೀರನ್ನ ಎಳ್ಕೊಳ್ಳುತ್ತೆ, ರವೆ ಎಲ್ಲ ಹೆಂಗೆ ಎಳ್ಕೊಳ್ಳುತ್ತೋ ಅದೇ ಥರ ಇದು ಕೂಡ ನೀರನ್ನ ಸೇದ್ಕೊಳ್ಳುತ್ತೆ. ಹಂಗಾಗಿ ಸ್ವಲ್ಪ ನೀರನ್ನ ಚುಮ್ಕಿಸಿ ಎತ್ತಿಟ್ಕೊಬೇಕು.
ಹೌದು. ಇವಾಗ ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ನಾವೊಂದು ಐದು ನಿಮಿಷ ಅದಕ್ಕೆ ರೆಸ್ಟಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇವಾಗ ನಾವು ಪುರಿ ಜೊತೆ ಒಂದು ಚಟ್ನಿ ಮಾಡ್ಕೊಳ್ಳೋಣ ಆಶಾ. ಸೊ ಅದಕ್ಕೆ ಇಲ್ಲಿ ನಾನು ಹಸಿ ಕಾಯಿನ ತಗೊಂಡಿದ್ದೀನಿ. ಇದಕ್ಕೇನೆ ಒಂದು ಹಿಡಿ ಕಡಲೆ ಬೀಜ ಹಾಕೋತಾ ಇದ್ದೀನಿ, ಹುರಿದಿರೋದು.
ಹುರಿದಿರೋದಲ್ವಾ? ಹ್ಞೂ
ಖಾರ ನೋಡಿ, ಇಲ್ಲಿ ನಾವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ, ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಕಸ್ಮಾತ್ ಶುಂಠಿ ಕೊತ್ತಂಬರಿ ಸೊಪ್ಪು ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ರುಚಿಗೆ ಉಪ್ಪು ಹಾಕೊಂಡ್ಬಿಟ್ಟು ನೀರು ಹಾಕ್ಕೊಂಡು ನಾವು ನಾರ್ಮಲ್ ಚಟ್ನಿ ಹೆಂಗೆ ರುಬ್ಕೊಂಡು ಬರ್ತೀವಲ್ಲ ಆ ಥರ ರುಬ್ಕೊಂಡು ಬರೋಣ.
ಹಾಂ, ನೋಡಿ, ಈ ಥರ ಚಟ್ನಿನ ರುಬ್ಕೊಂಬಂದಿದ್ದೀವಿ.
ಸೊ ಈ ಚಟ್ನಿಗೇನು ಒಗ್ಗರಣೆನು ಹಾಕೋದು ಬೇಕಾಗಿಲ್ಲ ಆಶಾ, ಯಾಕಂದರೆ ಇದು ಪ್ಲೇನೇ ತುಂಬ ಚೆನ್ನಾಗತ್ತೈತೆ.
ಓಕೆ.
ನಿಮ್ಗೆ ಗಟ್ಟಿ ಬೇಕಂದರೆ ಇನ್ನೂ ಗಟ್ಟಿ ಮಾಡ್ಕೋಬೋದು, ಇಲ್ಲ ತಿಳು ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತಿಳುವೂ ಮಾಡ್ಕೋಬೋದು.
ಹಾಂ ಹಾಂ ಹೌದು, ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಹೌದು. ಸೊ ಇದನ್ನು ಇವಾಗ ತೆಗೆದು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇದೊಂದು ಐದು ನಿಮಿಷ ಹಿಟ್ಟು ನೆಂದಿದೆ. ಸ್ವಲ್ಪ ಹಿಟ್ಟು ತುಂಬ ಗಟ್ಟಿಯಾಗಿದೆ ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ನಾವು ಇದನ್ನು ಅಳಸ್ ಮಾಡ್ಕೋಬೋದು ಆಶಾ.
ಹಾಂ ಹಾಂ ಲೂಸ್ ಮಾಡ್ಕೊಬೋದಾ?
ಹೌದು. ಸೊ ಇವಾಗ ಇದು ನನ್ಗೆ ಕರೆಕ್ಟಾಗಿದೆ.
ಹಾಂ ಹಾಂ
ಇದನ್ನು ಚಿಕ್ಕದಾಗಿ ಒಂದು ಉಂಡೆನ ತಗೊಂಡು ನೋಡಿ, ಚಪಾತಿ ಥರ ಉಂಡೆನ ತೊಗೊಂಡಿರೋದಲ್ಲ, ಇವಾಗ ಇದನ್ನು ನಾವು ಲಟ್ಸೋಣ.
ನೋಡಿ, ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡಿ ತೊಗೊಂಡಿದೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಸರ್ಕೊಳ್ತಾ ಇದೀವಿ. ನೋಡಿ, ನಾವು ಒಬ್ಬಟ್ಟು ಮಾಡ್ಕೊತೀವಲ್ಲ ಆ ಥರ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಹ್ಞೂ ಇದನ್ನು ಇವಾಗ ಮತ್ತೆ ಮೇಲ್ಗಡೆ ಕವರ್ನ ಮುಚ್ಚಿಬಿಟ್ಟು ಇದನ್ನು ಲಟ್ಸೋಣ. ನೀವು ಪುರಿ ಎಲ್ಲ ಲಟ್ಟಿಸ್ತೀರಲ್ಲ, ಆ ಥರ ಲಟ್ಸೋಣ.
ಹಾಂ, ನಾರ್ಮಲಾಗಿ.
ಸೊ ನೋಡಿ, ಇದು ಪುರಿ ಥರ ನಾವು ಈ ಥರ ಎಲ್ಲದನ್ನು ಲಟ್ಟಿಸ್ಕೊಂಡು ಬರೋಣ. ಸೊ ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಸೊ ಇವಾಗ ನೋಡಿ, ನಾವು ಮಾಡ್ಕೊಂಡಿರೋಂಥ ಪುರಿನ ಹಾಕೊಳ್ಳೋಣ. ಯಾವಾಗಲೂ ವಡೆ ಅದು ತಿಂತೀವಲ್ಲ ಆಶಾ, ನಾವು ಸಬ್ಬಕ್ಕಿ ವಡೆ ತಿಂತೀವಿ, ಇದನ್ನು ತಿಂತೀವಿ.
ಹೌದು.
ಸೊ ಇದು ತುಂಬ ಚೆನ್ನಾಗಿ ಊದುತ್ತೇನೋ ನೋಡು.
ಹಾಂ ಹಾಂ ಹಾಂ, ಈ ಹಪ್ಪಳ ಬರುತ್ತಲ್ಲ ಪ್ರತಿಭಾ, ಆ ಥರ ಬಂದಿದೆ.
ಹೌದು, ತುಂಬ ಚೆನ್ನಾಗಿ ಊದುತ್ತೆ ನೋಡಿ. ಯಾರಾದರೆ ಅಂತಾರ ಇದು ಸಬ್ಬಕ್ಕಿದ ಪುರಿ ಇದೆ ಅಂತ, ದಿಢೀರಂತ ಆಗೋವಂಥ ಐದು ನಿಮಿಷದಲ್ಲೇ ಆಗೋವಂಥ ರೆಸಿಪಿ.
ಹೌದು. ಹ್ಞೂ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಹೌದು, ತಿನ್ನೋಕ್ಕೂ ತುಂಬ ಸಖತ್ತಾಗಿರುತ್ತೆ. ಸೊ ಸಬ್ಬಕ್ಕಿ ನೆನೆಯೋಕೆ ಹಾಕಿಲ್ಲ ಅಂದ್ರೂ ಸೊ ದಿಢೀರಂತ ಏನು ಮಾಡೋದಪ್ಪ ಅಂತಂದರೆ, ಮನೆಗೆ ಯಾರಾದರೆ ಇವಾಗ ನವರಾತ್ರಿಯಲ್ಲಿ ಮನೆಗೆ ಬರ್ತಾರಲ್ಲ ಫಾಸ್ಟಿಂಗ್ ಟೈಮಲ್ಲಿ,
ಹೌದು. ಹಾಂ, ಫಾಸ್ಟಿಂಗ್ ಟೈಮಲ್ಲಿ ಅವರು ಫಾಸ್ಟಿಂಗ್ ಇರ್ತಾರಲ್ಲ.
ಆ ಟೈಮಲ್ಲಿ ಈ ಥರ ಮಾಡಿಕೊಡಿ. ನೋಡಿ, ಸ್ವಲ್ಪನೂ ಎಣ್ಣೆ ಎಳ್ಕೊಂಡಿಲ್ಲ ನೋಡಶ, ಸ್ವಲ್ಪನೂ ಎಳ್ಕೊಂಡಿಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದೇ ಥರ ನಾವೆಲ್ಲ ಪುರಿನೂ ಕರ್ಕೊಳ್ಳೋಣ. ಫ್ಲೇಮ್ ಮಾತ್ರ ಹಾಯಲ್ಲಿನೇ ಇಟ್ಕೋಬೇಕು ನೀವೆಲ್ಲ ಪುರಿ ಕರಿಯೋ ತನಕ. ಒಂದು ಸರ್ತಿ ಮಾಡ್ಕೊಂಡು ಇಟ್ಕೊಂಡು ಬಿಡಿ ಪುರಿನ ಲಟ್ಟಿಸ್ಕೊಂಡು.
ಹ್ಞೂ ಹ್ಞೂ
ಆಮೇಲೆ ಒಂದು ಸರ್ತಿ ಎಣ್ಣೆ ಬಿಸಿ ಆದರೆ ಒಂದರಿಂದ ಒಂದು ನಾವು ಹಾಕೋತಾ ಹೋದರೆ ತುಂಬ ಚೆನ್ನಾಗಾಗುತ್ತೆ.
ನೋಡಿ, ಒಂದು ಪ್ಲೇಟ್ನ ತಗೊಂಡಿದ್ದೀವಿ.
ಇವಾಗ ಇದ್ರ ಒಳಗಡೆ ಉಬ್ಬಿರೋದು ಸಬ್ಬಕ್ಕಿ ಪುರಿನ ಹಾಕೊಳ್ಳೋಣ. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಾಶ, ವಾವ್.
ಸ್ಮೆಲ್ಲು ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಸೊ ಇವಾಗ ಈ ಬಿಸಿ ಬಿಸಿ ಪುರಿ ಜೊತೆ ಆಶಾ ನಾವು ಕಾಯಿ ಚಟ್ನಿ ಮಾಡ್ಕೊಂಡಿದ್ವಲ್ಲ ಉಪವಾಸಕ್ಕೆ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ
ನಿಮಗೆ ಇದನ್ನು ತೋರಿಸ್ತೀನಿ ನಾನು. ಇದು ಸಬ್ಬಕ್ಕಿಂದ ಮಾಡಿದ್ದೀವಿ ಅಂತ ಯಾರು ಹೇಳ್ತಾರೆ ಹೇಳು?
ನೋಡು, ತುಂಬಾ ಚೆನ್ನಾಗಿದೆ
ಸೊ ನೋಡಿ, ಇದು ಎಷ್ಟು ಚೆನ್ನಾಗಾಗಿದೆ ಪುರಿ ಅಂತ ನಾನು ಕೈಯಲ್ಲಿ ತೋರಿಸ್ತೀನಿ, ಎಷ್ಟು ಸಾಫ್ಟಾಗಿದೆ ಅಂತ ನೋಡು.
ನೋಡಿ. ಈ ಹಪ್ಪಳಗಳೆಲ್ಲ ಇರುತ್ತಲ್ಲ ಆ ಥರ ಕ್ರಿಸ್ಪಿಯಾಗಿ ಬರ್ತಾ ಇದೆ ಸೌಂಡ್ ಕೂಡ.
ಸಾಫ್ಟಾಗಿದೆ ನೋಡು.
ಹ್ಞೂ
ಇದನ್ನು ಪುರಿ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ.
ನೋಡಿ, ಜೀರಿಗೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತೆಳುವಾಗಿದೆ.
ನೋಡೋಶ ತಿಂದ್ಬಿಟ್ಟು ಹೇಗಾಗಿದೆ ಫಾಸ್ಟಿಂಗ್ದು ಸಬ್ಬಕ್ಕಿ ಪುರಿ.
ನೋಡಿ, ಉಪವಾಸ ಮಾಡೋರು ಕೂಡ ರುಚಿಯಾಗಿ ತಿನ್ಬೋದು.
ಹೌದು,
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಒಳಗಡೆ ಒಳಗಡೆ ಸಾಫ್ಟು. ಹ್ಞೂ ನೀವು ಈ ಥರ ಸಬ್ಬಕ್ಕಿ ಪುರಿ ಮಾಡಿಕೊಟ್ರೆ ಫಾಸ್ಟಿಂಗ್ ಇಲ್ಲಾರ ದಿವಸನೂ ಸಬ್ಬಕ್ಕಿ ಪುರಿ ಕೇಳ್ತಾರೆ.
ಹೌದು, ನಿಜ. ಲಂಚ್ ಬಾಕ್ಸಿಗೆ ಕೂಡ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ.
ಅಷ್ಟು ಚೆನ್ನಾಗಿದೆ, ಅಷ್ಟೇ ಸಾಫ್ಟಾಗಿದೆ. ಆ ಫ್ಲೇವರು, ಆ ಟೇಸ್ಟು ಆ ಬಾಯಲ್ಲಿ ಸಿಗ್ತಾ ಇದೆಲ್ಲ ಜೀರಿಗೆ ಫ್ಲೇವರು, ಕ್ರಂಚು.
ಆ ಕ್ರಂಚು. ಹ್ಞೂ,
ಸಬ್ಬಕ್ಕಿ ವಡೆಕಿತ್ತಾನು ಎ ಒನ್ ಬಂಬಾಟ್ ರೆಸಿಪಿ ಇದು. ತುಂಬ ಚೆನ್ನಾಗಿದೆ. ಐಲು ಸಹ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿದೆ ಈ ರೆಸಿಪಿ. ನಿಮಗೆ ಈ ಒಂದು ಕಪ್ sabakki poori recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
thank you.